ನಾನು ಒಬ್ಬಳು ವಿವಾಹಿತ ಸ್ತ್ರೀ. ನೋಡಲು ಬಹಳ ರೂಪವತಿ. ನನ್ನ ಫಿಗರ್ ಅತ್ಯಂತ ಸುಂದರವಾಗಿದೆ. ಆದರೆ, ನನ್ನ ಅಕ್ಕನ ಮಗನೊಬ್ಬ, ನನಗೆ ಹೀಗೆ ಮಾಡುತ್ತಾನೆ ಎಂದು, ನಾನು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ. ನನ್ನ ಅಕ್ಕನ ಮಗನ ಹೆಸರು ಸೋಮು. ನನಗೆ ಯಾವುದೇ ಕೆಲಸದ ಅಗತ್ಯ ಬಿದ್ದಾಗಲೆಲ್ಲ, ನಾನು ಆತನನ್ನೇ ಕರೆಯುತ್ತಿದ್ದೆ. ಕರೆದ ತಕ್ಷಣ ಅವನು, ನನ್ನ ಬಳಿ ಬರುತ್ತಿದ್ದ. ನನ್ನನ್ನು ಎಲ್ಲಿಗಾದರೂ ಕರೆದುಕೊಂಡು ಹೋಗುವುದಾದರೆ, ಅವನೇ ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದ. ಏಕೆಂದರೆ, ನನಗೆ ಸಹಾಯ ಮಾಡುವ ಹುಡುಗರು, ಬೇರೆ ಯಾರೂ ಇರಲಿಲ್ಲ. ನನ್ನ ಅಕ್ಕನ ಮನೆಗೆ ಕೂಡ, ನಮ್ಮ ಮನೆಯ ಹತ್ತಿರದಲ್ಲೇ ಇತ್ತು. ಆದರೆ, ನನಗೆ ತಿಳಿದಿರಲಿಲ್ಲ, ಅವನ ಮನಸ್ಸಿನಲ್ಲಿ, ನನ್ನ ಬಗ್ಗೆ ಈ ರೀತಿಯ ವಿಷಯಗಳು ಓಡಾಡುತ್ತಿವೆ ಎಂಬುದು. ನಾನು ಹೇಳಿದ ತಕ್ಷಣವೇ, ಅವನು ತಯಾರಾಗಿ ಓಡಿ ಬರುತ್ತಿದ್ದ. ಅವನ ಬೈಕಿನ ಸಹಾಯದಿಂದ ನನ್ನನ್ನು, ಎಲ್ಲಿಗೆ ಬೇಕಾದರೂ ಕರೆದುಕೊಂಡು ಹೋಗುತ್ತಿದ್ದ. ಆದರೆ, ಬೈಕ್ನಲ್ಲಿ ಹೋಗುವಾಗ, ಅವನೇಕೆ ಪದೇ ಪದೇ ಬ್ರೇಕ್ ಹಾಕುತ್ತಾ ಹೋಗುತ್ತಿರುತ್ತಾನೆ. ಹಾಗೂ ಹಂಪ್ ಬಂದಾಗಲೆಲ್ಲ, ನಿಧಾನವಾಗಿ ದಾಟಿಸುವುದು ಬಿಟ್ಟು, ಒಂದೇ ಸಲ ಹಾರಿಸಿಕೊಂಡು ಏಕೆ ಹೋಗುತ್ತಿರುತ್ತಾನೆ ಎಂಬುದು ನನಗೆ ಅರ್ಥವಾಗುತ್ತಿರಲಿಲ್ಲ. ನಾನು ಆತನ ಬೈಕಿನಲ್ಲಿ ಕೂರುವಾಗ, ಬಹಳಷ್ಟು ಗ್ಯಾಪ್ ಮಾಡಿಕೊಂಡು ಕುಳಿತಿರುತ್ತಿದ್ದೆ. ಆದರೂ, ಕೆಲವೇ ಕ್ಷಣಗಳಲ್ಲಿ, ನಾನು ಅವನ ಹತ್ತಿರಕ್ಕೆ ಬಂದು ಬಿಡುತ್ತಿದ್ದೆ. ಅವನ ವಯಸ್ಸು ಇಪ್ಪತ್ತೆರಡು. ಅವನಿನ್ನೂ ಹದಿಹರೆಯದ ತರುಣ. ನಾನು ಅವನನ್ನು ನನ್ನ ಕೆಲಸಕ್ಕಾಗಿ ಪದೇ ಪದೇ ಕರೆಯುತ್ತಿದ್ದ ಕಾರಣ, ಅವನಿದನ್ನು ಬೇರೆ ರೀತಿಯಾಗಿ ಅರ್ಥ ಮಾಡಿಕೊಂಡಿದ್ದ. ಅವನು ಯಾವಾಗ ನಮ್ಮ ಮನೆಗೆ ಬಂದರೂ, ನಮ್ಮ ಮನೆಯಲ್ಲಿ ಮೂರು ನಾಲ್ಕು ದಿನ ಇರುತ್ತಿದ್ದ. ಆನಂತರ ಅವನು ತನ್ನ ಮನೆಗೆ ಹೋಗುತ್ತಿದ್ದ. ನನ್ನ ಜೊತೆ ಇರಲು ಅವನಿಗೆ ಬಹಳಷ್ಟು ಇಷ್ಟವಾಗುತ್ತಿತ್ತು. ನಾನು ಒಂದು ದಿನ ಸ್ನಾನ ಮಾಡಿಕೊಂಡು ನನ್ನ ಕೋಣೆಗೆ ಹೋಗಿ ಅಲ್ಲಿ ನಾನು ನನ್ನ ಬಟ್ಟೆಯನ್ನು ಚೇಂಜ್ ಮಾಡುತ್ತಿದ್ದೆ. ಆಗ ಇದ್ದಕ್ಕಿದ್ದಂತೆ ಅವನು ಒಳಗಡೆ ಬಂದು ಬಿಟ್ಟ. ಹಾಗೂ ನನ್ನ ದೇಹದ ಎಲ್ಲಾ ಅಂಗಗಳನ್ನು ಅವನು ನೋಡಿದ. ನಂತರ ತಿರುಗಿ ಅಲ್ಲಿಂದ ಹೊರಟು ಹೋದ. ಆನಂತರದಲ್ಲಿ ಅವನು ನನ್ನನ್ನು ನೋಡುವ ದೃಷ್ಟಿಕೋನವೇ ಬದಲಾಗಿ ಹೋಗಿತ್ತು. ನನಗೂ ಇದರಿಂದ ಬಹಳ ನಾಚಿಕೆಯಾಗುತ್ತಿತ್ತು. ನಾನು ಅವನ ಮುಂದೆ ಹೋದಾಗಲೆಲ್ಲ ಅವನು ನನ್ನ ಎಲ್ಲಾ ಅಂಗಗಳನ್ನು ನೋಡಿದ್ದ ಆ ಒಂದು ಘಟನೆ ನನಗೆ ನೆನಪಾಗುತ್ತಿತ್ತು. ಇದರ ನಡುವೆಯೂ ನಮ್ಮಿಬ್ಬರ ಒಂದು ಸ್ನೇಹ ಹೀಗೆಯೇ ಸಾಗುತ್ತಿತ್ತು. ಸೋಮುವಿಗೆ ದಿನದಿಂದ ದಿನಕ್ಕೆ ನನ್ನ ಜೊತೆ ಕ್ರಿಕೆಟ್ ಮ್ಯಾಚ್ ಆಡುವ ಹಂಬಲವು ಹೆಚ್ಚಾಗುತ್ತಿತ್ತು. ಏಕೆಂದರೆ ನಾನು ಆತನನ್ನು ಅಬ್ಸರ್ವ್ ಮಾಡುತ್ತಿದ್ದೆ. ಏಕೆಂದರೆ ಅವನು ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಪ್ರಯತ್ನಿಸುತ್ತಿದ್ದ. ನನ್ನ ಜೊತೆ ಬಂದು ಮೈಗೆ ಮೈತಾಗಿಸಿ ಕುಳಿತುಕೊಳ್ಳುತ್ತಿದ್ದ. ಬಹಳ ಮಾತಾಡುತ್ತಿದ್ದ. ನನಗೆ ನಿಧಾನವಾಗಿ ಅರ್ಥವಾಗಲು ಪ್ರಾರಂಭಿಸಿತ್ತು, ಅವನಿಗೆ ನನ್ನ ಹತ್ತಿರ ಕ್ರಿಕೆಟ್ ಮ್ಯಾಚ್ ಆಡುವ ಮನಸ್ಸಾಗಿದೆ.
ಒಂದು ದಿನ ನಮ್ಮ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ಬಹಳ ಸೆಕೆ ಇದ್ದ ಕಾರಣ ನಾವು ಟೆರೇಸ್ ಮೇಲೆ ಮಲಗಿದ್ದೆವು. ನಾನು ಮಲಗಿದ್ದ ಹಾಸಿಗೆಯಲ್ಲಿ ಅಲ್ಲಿ ಇನ್ನೂ ಒಬ್ಬರಿಗೆ ಮಲಗಲು ಜಾಗವಿತ್ತು. ಆದರೂ ನಾವು ದೂರ ದೂರದಲ್ಲಿ ಮಲಗಿದ್ದೆವು. ಬಹಳ ಕತ್ತಲಾದ ನಂತರ ಅವನು ನನ್ನ ಹತ್ತಿರಕ್ಕೆ ಬಂದು ನನಗೆ ಅಂಟಿಕೊಂಡು ನನ್ನ ಮೈ ಮೇಲೆ ಕೈ ಹಾಕಿಕೊಂಡು ಮಲಗಿದ್ದ. ಅದನ್ನು ನೋಡಿದ ನಂತರವಂತೂ ನಾನೊಂದು ಸಲ ದಂಗಾಗಿ ಬಿಟ್ಟೆ. ನಾನು ಅವನನ್ನು ಎಬ್ಬಿಸಲು ಪ್ರಯತ್ನಿಸಿದೆ. ಸೋಮು, ಇದೇನು ಮಾಡುತ್ತಿರುವೆ, ದೂರಕ್ಕೆ ಹೋಗಿ ಮಲಗಿಕೋ ಎಂದಾಗ ಆತನಂದ, ಹೋಗಲಿ ಬಿಡಿ ಆಂಟಿ, ನಾನು ನಿಮ್ಮ ಬಳಿ ಕ್ರಿಕೆಟ್ ಮ್ಯಾಚ್ ಆಡಬೇಕೆಂದಿದ್ದೇನೆ, ದಯವಿಟ್ಟು ಏನಾದರೂ ಸಹಾಯ ಮಾಡಿ. ನಾನು ಬಹಳ ದಿನದಿಂದ ನಿಮ್ಮ ಜೊತೆಗೆ ಇದ್ದೇನೆ. ನಿಮ್ಮನ್ನು ನೋಡಿದಾಗಲೆಲ್ಲ ನನಗೆ ನಿಮ್ಮನ್ನು ನೋಡುತ್ತಲೇ ಇರಬೇಕೆಂಬ ಮನಸ್ಸಾಗುತ್ತದೆ. ನಾನು ಕೇವಲ ನಿಮಗೋಸ್ಕರವೇ ಬರುತ್ತೇನೆ. ನೀವು ಹೇಳಿದ ಕಡೆಗಳೆಲ್ಲ ನಾನು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ. ಹಾಗಾಗಿ ನನಗೆ ನಿಮ್ಮ ಬಳಿ ಒಂದು ಒಳ್ಳೆಯ ಕ್ರಿಕೆಟ್ ಮ್ಯಾಚ್ ಆಡಬೇಕೆಂಬ ಬಯಕೆ ಮೊದಲಿನಿಂದಲೂ ಇತ್ತು. ಆಗ ನಾನು ಅವನಿಗೆ ಹೇಳಿದೆ, ನೋಡು ಸೋಮು, ಹೀಗೆಲ್ಲ ಮಾಡುವುದು ಬಹಳ ತಪ್ಪು. ಯಾರಿಗಾದರೂ ಈ ವಿಷಯ ತಿಳಿದರೆ ಅವರು ಏನು ಹೇಳುತ್ತಾರೆ ಗೊತ್ತೇ? ಆಗ ಅವನಂದ, ಏನಾದರೂ ಹೇಳಿಕೊಳ್ಳಲು ಆಂಟಿ, ಆದರೆ ನಾನಿವತ್ತು ನಿಮ್ಮ ಜೊತೆ ಕ್ರಿಕೆಟ್ ಮ್ಯಾಚ್ ಆಡಲೇಬೇಕು. ನಾನು ಬೇಡ ಬೇಡವೆಂದು ಎಷ್ಟು ಹೇಳಿದರೂ ಅವನು ಕೇಳುತ್ತಲೇ ಇರಲಿಲ್ಲ, ಬಹಳವಾಗಿ ಹಠ ಮಾಡುತ್ತಿದ್ದ. ನನಗೆ ಹೇಗನಿಸುತ್ತಿತ್ತು ಎಂದರೆ ಅವನಿಗೇನೋ ಮಾನಸಿಕವಾಗಿರಬಹುದೇನೋ. ಆದರೆ ನಾನೇನು ಮಾಡುವುದು? ಅವನನ್ನು ತಡೆದು ಆಯಿತು, ಅವನಿಗೆ ಬುದ್ಧಿವಾದಗಳನ್ನು ಹೇಳಿಯೂ ಆಯಿತು, ಎಷ್ಟು ಹೇಳಿದರೂ ಅವನು ಕೇಳಲೇ ಇಲ್ಲ. ಹಾಗಾಗಿ ಏನಾದರೂ ಆಗಲಿ ಎಂದುಕೊಂಡು ಅವನಿಗೆ ಅನುಮತಿ ಕೊಟ್ಟುಬಿಟ್ಟೆ. ನನ್ನಿಂದ ಅನುಮತಿ ಸಿಕ್ಕಿದ ನಂತರ ಅವನು ಡೈರೆಕ್ಟಾಗಿ ಕ್ರಿಕೆಟ್ ಮ್ಯಾಚ್ ಆಡಲು ರೆಡಿ ಆದ. ಹಾಗೂ ನನ್ನ ಬಳಿ ಬಹಳಷ್ಟು ಹೊತ್ತು ಆಟವಾಡಿದ. ಬರು ಬರುತ್ತಾ ನಾನಿದರ ವ್ಯಸನಿಯಾಗಲು ಪ್ರಾರಂಭಿಸಿದೆ. ಈಗ ನಾನೇನು ಮಾಡಲಿ? ಅವನು ನನ್ನ ಮನೆಯಲ್ಲಿ ಕನಿಷ್ಠವೆಂದರೂ ಹತ್ತು ದಿನಗಳು ಇದ್ದೇ ಇರುತ್ತಿದ್ದ. ದಿನವೂ ನನ್ನ ಜೊತೆ ಕ್ರಿಕೆಟ್ ಮ್ಯಾಚ್ ಆಡುತ್ತಿದ್ದ. ಏಕೆಂದರೆ ನನ್ನ ಮನೆಯಲ್ಲಿ ನಾನು ಹಾಗೂ ಅವನನ್ನು ಬಿಟ್ಟರೆ ಮತ್ಯಾರೂ ಇರುತ್ತಿರಲಿಲ್ಲ. ಹೀಗಾಗಿ ಅವನಿಗೆ ಕ್ರಿಕೆಟ್ ಮ್ಯಾಚ್ ಆಡುವ ಹಂಬಲ ಇನ್ನೂ ಹೆಚ್ಚಾಗುತ್ತಲೇ ಹೋಗುತ್ತಿತ್ತು. ಅವನು ನನ್ನ ಜೊತೆ ಬಹಳ ಹೊತ್ತು ಕ್ರಿಕೆಟ್ ಮ್ಯಾಚ್ ಆಡುತ್ತಿದ್ದ. ಹಾಗೆಯೇ ನಾನು ಕೂಡ ಅವನಿಗೆ ಬೆಂಬಲ ನೀಡಲು ಪ್ರಾರಂಭಿಸಿದೆ. ಅವನು ನನ್ನಿಂದ ಬಹಳ ಖುಷಿಯಾಗಿದ್ದ. ಇದರಿಂದ ನನಗೂ ಖುಷಿಯೇ ಆಗುತ್ತಿತ್ತು. ಹೀಗಾಗಿ ನಮ್ಮಿಬ್ಬರ ಸಂಬಂಧ ಇನ್ನೂ ಗಾಢವಾಗುತ್ತಾ ಸಾಗಿತ್ತು. ನನಗೆ ಕೇವಲ ಒಂದೇ ಒಂದು ಭಯವಿತ್ತು, ಅದೆಂದರೆ ಈ ವಿಷಯ ಯಾರಿಗೂ ತಿಳಿಯದಿದ್ದರೆ ಅಷ್ಟೇ ಸಾಕು. ಒಂದು ವೇಳೆ ಯಾರಿಗಾದರೂ ಈ ವಿಷಯ ತಿಳಿದರೆ ಜನಗಳು ನಮ್ಮಿಬ್ಬರ ಬಗ್ಗೆ ಏನು ಮಾತಾಡಿಕೊಳ್ಳುತ್ತಾರೆ?
ಗೆಳೆಯರೇ, ಅದೇನೋ ಹೇಳುತ್ತಾರಲ್ಲ, ಒಂದು ಹೆಣ್ಣು ಒಬ್ಬ ಹದಿಹರೆಯದ ತರುಣನೊಂದಿಗೆ ಎಂದಿಗೂ ಇರಬಾರದು, ಅವನ ಜೊತೆಗೆ ಎಂದಿಗೂ ಮಲಗಬಾರದು. ಒಂದು ವೇಳೆ ಹಾಗೇನಾದರೂ ಆದರೆ ಏನು ಬೇಕಾದರೂ ಆಗಬಹುದು. ಒಂದು ವೇಳೆ ಯಾವ ಹೆಣ್ಣಾದರೂ ಕೂಡ ಒಬ್ಬ ಹದಿಹರೆಯದ ತರುಣನೊಂದಿಗೆ ಮಲಗಿದರೆ, ನಾನು ಹೇಳಿದ್ದು ನಿಮಗೂ ಕೂಡ ಅರ್ಥವಾಗಿದೆ, ಏಕೆಂದರೆ ನಾನು ಕೂಡ ಒಬ್ಬ ಹೆಣ್ಣಾದರಿಂದ ನನಗೂ ಕೂಡ ಆಸೆಗಳು ಇರುತ್ತವೆ. ನನಗೂ ಕೂಡ ಅದನ್ನು ಕಂಟ್ರೋಲ್ ಮಾಡುವ ಶಕ್ತಿ ಇರುವುದಿಲ್ಲ. ಹಾಗಾಗಿ ಅದರಿಂದ ಬಚಾವ್ ಮಾಡಲು ಯಾರಿಗೂ ಕೂಡ ಸಾಧ್ಯವಿಲ್ಲ. ಅಟ್ಲೀಸ್ಟ್ ನಮ್ಮಿಬ್ಬರ ಬಳಿ ಕ್ರಿಕೆಟ್ ಮ್ಯಾಚ್ ಆಡುವ ಅವಕಾಶವಂತೂ ಸಿಕ್ಕೇ ಸಿಗುತ್ತದೆ. ಅದನ್ನು ಯಾರು ಬಿಟ್ಟು ಕೊಡುತ್ತಾರೆ ಅಲ್ಲವೇ? ನಮ್ಮಿಬ್ಬರ ಜೊತೆ ಕೂಡ ಹೀಗೆ ಆಗಿದ್ದು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.